ನಮಸ್ತೆ ಫ್ರೆಂಡ್ಸ್, ನನ್ನ ಹೆಸರು ಸಾನ್ವಿಕಾ. ನಾನು ಸೆವೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ. ನೀವು ಕಾವೇರಿ ಮತ್ತು ಗೋಪಾಲ್ ಕತೆ ಎಲ್ಲ ಕೇಳಿದ್ದೀರಾ. ಇವತ್ತು ರಮೇಶನ್ ಕತೆ ಹೇಳಕ್ಕೆ ಬಂದಿದ್ದೀನಿ. ರಮೇಶಂದು ಉಡುಪಿ ಕಡೆ ಊರು. ಅಲ್ಲಿ ಅವನು ಏನು ಮಾಡ್ತಾನೆ ಅಂತಂದರೆ, ನಿಮ್ಗೆ ಹೆಂಗೆ ಎಲ್ಲರಿಗೂ ಗೊತ್ತು, ರೈತರಾದರೂ ಒಂದು ಬೆಳೆ ಬಂದಾಗೆಲ್ಲ ಊರಿಗೆಲ್ಲ ಊಟ ಹಾಕ್ಸೋದೆಲ್ಲ ನೋಡಿದ್ದೀರ. ಸೊ ಇವನೇನು ಮಾಡ್ತಾನೆ, ಇವಂದು ಮನೇಲಿ ಒಂಥರ ಪೂಜೆ ನಡೀತಾ ಇರುತ್ತೆ. ಏನು ಪೂಜೆ ಅಂತ ಅಂದರೆ ಶಿವನ ಪೂಜೆ ನಡೀತಾ ಇರುತ್ತೆ. ಆಗ ಇವನು ಏನು ಮಾಡ್ತಾನೆ ಅಂತಂದರೆ, ಇವನ ಹತ್ರ ದೊಡ್ಡ ದೊಡ್ಡ ಪಾತ್ರೆ ಬೇಕಲ್ವಾ, ಯಾಕಂದರೆ ತುಂಬ ಜನನ ಕರೆದಾಗ ತುಂಬ ಊಟ ಬೇಕು ಅಂತ ದೊಡ್ಡ ದೊಡ್ಡ ಪಾತ್ರೆ ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅದಕ್ಕೆ ಇವನು ಏನು ಮಾಡ್ತಾನೆ, ಒಬ್ಬ ವ್ಯಾಪಾರಿ ಸುರೇಶ್ ಹತ್ರ ಹೋಗ್ತಾನೆ. ಅವನು ದೊಡ್ಡ ದೊಡ್ಡ ಮಡಿಕೆಗಳು ಪಾತ್ರೆಗಳೆಲ್ಲ ವ್ಯಾಪಾರ ಮಾಡ್ತಾ ಇರ್ತಾನೆ. ಸೊ ಇವನೇನು ಮಾಡ್ತಾನೆ, ಅವನ ಹತ್ರ ಹೋಗ್ತಾನೆ. ಹೋಗ್ಬಿಟ್ಟು ಏನು ಮಾಡ್ತಾನೆ, ಸುರೇಶ್ ನನಗೆ ದೊಡ್ಡ ದೊಡ್ಡ ಪಾತ್ರೆ ಬೇಕು, ನಮ್ಮ ಮನೇಲಿ ಶಿವನ ಪೂಜೆ ನಡೀತಾ ಇದೆ ಅಂತ ಹೇಳ್ತಾನೆ. ಅದಕ್ಕೆ ಏನು ಮಾಡ್ತಾನೆ, ಆಯಿತು ಕೊಡ್ತೀನಿ ಅಂದ್ಬಿಟ್ಟು ಅವನ ಕೆಲ್ಸಗಾರನ ಕರೆದ್ಬಿಟ್ಟು ನಂಗೆ ದೊಡ್ಡ ದೊಡ್ಡ ಪಾತ್ರೆ ತೊಗೊಂಡು ಬಾ, ರಮೇಶ್ ಕೇಳ್ತಾ ಇದ್ದಾನೆ ಅಂತ. ಅದಕ್ಕೆ ಇವನು ಏನಂತಾನೆ, ಸುರೇಶು ಇವನು ಏನು ಇವನು ತುಂಬ ಪೆದ್ದನ್ ಥರ ಇದ್ದಾನೆ, ಇವ್ನಿಗೆ ಹೆಂಗಾರು ಮಾಡಿ ಇದು ಮಾಡಬೇಕಲ್ಲ ಅಂತ ಇವನು ಯೋಚನೆ ಮಾಡ್ತಾನೆ. ಸೊ ಏನು ಮಾಡಿ ಇವನು ಏನು ಮಾಡ್ತಾನೆ, ಪಾತ್ರೆ ಇಸ್ಕೊಂಬಿಟ್ಟು ಎಷ್ಟು ಅಂತ ಕೇಳ್ತಾನೆ. ಅದಕ್ಕೆ ಇವನು ಹೇಳ್ತಾನೆ, ಇನ್ನೂರು ಬಂಗಾರದ ನಾಣ್ಯ ಕೊಟ್ಬಿಟ್ಟು ತೊಗೊಂಡೋಗು ಅಂತ. ಆಗಿನ ಕಾಲದಲ್ಲಿ ಬಂಗಾರದ ನಾಣ್ಯ ಅಂದ್ಬಿಟ್ಟು ಆಯಿತು ಅಂದ್ಬಿಟ್ಟು ಬಂಗಾರದ ನಾಣ್ಯ ಕೊಡ್ತಾನೆ. ಆಗ ಅದನ್ನು ತೊಗೊಂಡೋಗಿ ಆಗ ಒಂದು ಹೇಳ್ತಾನೆ ಸುರೇಶು, ಇರು ಒಂದು ಷರತ್ತು, ಏನು ಅಂತ ಅಂದರೆ, ನೀನು ಈ ಪಾತ್ರೆ ಯಾವತ್ತು ತೊಗೊಂಡಿದ್ಯಾ ಅದರ ನಾಳೆ ನಿಂದು ಪೂಜೆ ಆದ ತಕ್ಷಣ ನನಗೆ ತಂದು ಕೊಟ್ಬಿಡ್ಬೇಕು ಅಂತ ಹೇಳ್ತಾನೆ. ಅದಕ್ಕೆ ರಮೇಶ್ ಆಯಿತು ಅಂತ ಒಪ್ಕೊತಾನೆ. ಆಮೇಲೆ ಪೂಜೆ ಆದಮೇಲೆ ಒಂದು ವಾರ ಆದರೂ ತೊಗೊಂಡು ಬರಲ್ಲ ಅವನು. ಆಗ ಏನಾಗುತ್ತೆ, ಇವನು ಯಾಕೆ ತಂದಿಲ್ಲ ಅಂತ ಅವನ ಮನೆ ಹತ್ರ ಹೋಗ್ತಾನೆ. ಯಾಕೋ ನೀನು ನನ್ನ ಪಾತ್ರೆನೇ ತಂದು ಕೊಟ್ಟಿಲ್ವಲ್ಲ ಅಂತ. ಅದಕ್ಕೆ ಏನು ಮಾಡ್ತಾನೆ ರಮೇಶ್ ಹೇಳ್ತಾನೆ, ಅಯ್ಯೋ ಈ ಪಾತ್ರೆಗಳು ಮರಿ ಹಾಕ್ಬಿಟ್ಟಿದೆ ಅಂತ ಹೇಳ್ತಾನೆ. ಅದಕ್ಕೆ ಅವನು, ಪಾತ್ರೆಗಳು ಹೇಗೆ ಮರಿ ಹಾಕೋಕ್ಕಾಗುತ್ತೆ ಅಂತ. ಆಯಿತು ಬಿಡು, ನಾನು ನಾಳೆ ತಂದು ಕೊಡ್ತೀನಿ, ಪಾತ್ರೆಗಳು ಮಲ್ಕೊಂಡಿದೆ ಅಂತ ಹೇಳ್ತಾನೆ. ಅದಕ್ಕೆ ಪಾತ್ರೆಗಳು ಮಲ್ಕೊಂಡಿದ್ಯಾ, ಓ ಆಯಿತು. ಅವನ ತಲೆಯಲ್ಲಿ ಏನಂತ ಯೋಚನೆ ಹೊಡಿತಾ ಇರುತ್ತೆ ಅಂದರೆ, ನಾನು ಕೊಟ್ಟಿದ್ದು ಮೂರು ಪಾತ್ರೆ, ನನಗೆ ಸಿಗ್ತಿದ್ದಿದ್ದು ಆರು ಪಾತ್ರೆ ಅಂತ. ಓ ಆಯಿತು ಮಲ್ಕೊಳ್ಳಿ, ತಗೊಂಡ್ ಬಾ ಅಂತ ಹೇಳ್ತಾನೆ. ಆದ್ರೆ ನಾಳೆಗೆ ಅವನು ಆರು ಪಾತ್ರೆನೂ ಕ ತಗೊಂಡು ಹೋಗ್ತಾನೆ. ತಗೊಂಡು ಹೋದಾಗ, ಓ ನಾನು ಹೇಳ್ದೆ ಪುಟ್ ಪುಟ್ ಪಾತ್ರೆ, ದೊಡ್ಡ ದೊಡ್ಡ ಪಾತ್ರೆ ಕೊಟ್ಟಿದ್ದಕ್ಕೆ ಪುಟ್ ಪುಟ್ ಪಾತ್ರೆ ಬಂತು ಅಂತ. ಮತ್ತೆ ರಮೇಶ್ ಬರ್ತಾನೆ, ಬಂದ್ಬಿಟ್ಟು ನನ್ಗೆ ಇನ್ನೂ ಪಾತ್ರೆ ಬೇಕು, ನಂದು ಇನ್ನೊಂದು ಊಟದ ಕಾರ್ಯ ನಡೆಸ್ತಾ ಇದ್ದೀನಿ ನಾನು ಅಂತ. ಮತ್ತೆ ಮೂರು ಪಾತ್ರೆ ತೊಗೊಂಡು ಹೋಗ್ತಾನೆ. ಅದೇನು ಮಾಡ್ತಾನೆ, ಅವ್ನು ಕೊಡೋದೇ ಇಲ್ಲ ಒಂದು ತಿಂಗಳಾದ್ರೂ ಸುರೇಶ್ಗೆ. ಸುರೇಶು ಮರಿ ಹಾಕ್ತಾ ಎಲ್ಲಿ ಕೊಟ್ಟೇ ಇಲ್ವಲ್ಲ ಅಂತ. ಆಗ ಅವ್ನು ಹೇಳ್ತಾನೆ, ಇಲ್ಲ ಅದು ಸತ್ತೋಯ್ತು ಹಾಕುವಾಗ ಅಂತ. ಅದಕ್ಕೆ ಅವನು, ಹೌದಾ, ಇಲ್ವಲ್ಲ, ನನಗೆ ಸಿಗಬೇಕಾಗಿತ್ತಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ನನಗೆ ಆರು ಪಾತ್ರೆ ಕರೆಕ್ಟಾಗಿ ಸಿಗಬೇಕಾಗಿತ್ತಲ್ವಾ ಅಂತ ಅವ್ನು ಯೋಚನೆ ಮಾಡ್ತಾ ಇರ್ತಾನೆ, ಏನಕ್ಕೆ ಸಿಕ್ಕಿಲ್ಲ ಅಂತ ಸುರೇಶು. ಆಗ ರಮೇಶ್ ಹೇಳ್ತಾನೆ, ನೀನು ಹೆಂಗೆ ಬಸ್ರಿಗಳು ಮ ಪಾಪು ಇದ್ದಾದಾಗ ಹೆಂಗೆ ಅವರು ಸ್ವಲ್ಪ ಜನ ಸತ್ತೋಗ್ತಾರೆ, ಹಾಗೆ ಪಾತ್ರೆಗಳು ಸತ್ತೋಗಿದೆ ಅಂತ. ಅದಕ್ಕೆ ಹೌದಾ, ನಾನು ರಾಜ್ರಿಗೆ ದೂರು ಕೊಡ್ತೀನಿ, ನೀನು ನನ್ನ ಮಡಿಕೆಗಳನ್ನೆಲ್ಲ ಇದು ಮಾಡಿಬಿಟ್ಟಿದ್ಯಾ ಅಂತ. ಆಯಿತು ಹೌದಾ ಅಂದ್ಕೊಂಡು ರಾಜ್ರ ಹತ್ರ ದೂರು ಕೊಡೋಕ್ಕೆ ಹೋದಾಗ ರಮೇಶ್ ಹೇಳ್ತಾನೆ, ನಾನು ಮೂರು ಪಾತ್ರೆ ತೊಗೊಂಡಿದ್ದೆ, ಮತ್ತು ಇನ್ನು ಮೂರು ಪಾತ್ರೆ ನಾನು ಸರಿ ಕೊಟ್ಟಿದ್ದೀನಿ, ಆದರೆ ಇನ್ನು ಮೂರು ಪಾತ್ರೆ ಒಡೆದೋಯ್ತು ಅಂತ. ಅದಕ್ಕೆ ರಾಜ ಏನಂತಾನೆ ಅಂತಂದರೆ, ಓ ಹೌದಾ, ಹಿಂಗ, ಹಂಗಂದ್ರೆ ರಮೇಶೇ ಸರಿ, ಸುರೇಶ್ ಹೆಂಗೆ ಪಾತ್ರೆಗಳು ಮರಿ ಹಾಕಕ್ಕೆ ಸಾಧ್ಯ, ಪಾತ್ರೆಗಳು ಮರಿ ಹಾಕಿದ್ರು ಕೂಡ ಅವು ಹೆಂಗೆ ನೀನು ನಂಬಿದ್ಯಾ ಪಾತ್ರೆಗಳು ಮರಿ ಹಾಕುತ್ತೆ ಅಂತ, ಹಂಗೆ ಪಾತ್ರೆಗಳು ಸತ್ತೋಗಿದೆ ಅಂದರೆ ಅದನ್ನು ನಂಬಬೇಕು ಅಂತ ಹೇಳ್ತಾನೆ. ಅದಕ್ಕೆ ಈ ಕತೆ ನೀತಿ ಏನು ಅಂತ ಅಂದರೆ, ಅದು ತುಂಬ ಆಸೆ ಪಟ್ಟರೆ ಫಲನೇ ಸಿಗಲ್ಲ. Thank you, bye.